ಸರ್ ನಮಸ್ಕಾರ, ಅದು ಜಮೀನು ಫೋಟೋಸು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹಾಂ, ಹೌದು ಸರ್, ಸೇಲ್ಗೆ.
ಸರ್, ಎಷ್ಟು ಎಕರೆ ಇದೆ ಅದು?
4.79 ಎಕರೆ ಸರ್.
4 ಎಕರೆ ಮೇಲೆ ಇದೆಯಾ?
ಹಾಂ, 4 ಎಕರೆ ಮೇಲೆ ಇದೆ.
ಸರ್, ಒಬ್ಬರು ಇದ್ದ ಹೆಸರಿದೆಯಾ, ಬೇರೆ ಜೇಂಟ್ ಏನಾದ್ರು ಇದೆಯಾ?
ಇಲ್ಲ ಸರ್, ಒಬ್ಬರೇ ಹೆಸರಲ್ಲೇ ಇದೆ.
ಸರ್, ಏನಿದೆ ಜಮೀನಲ್ಲಿ ಬೆಳೆ?
ಏಲಕ್ಕಿ ಇದೆ ಸರ್ ಫುಲ್ಲು.
ಎಷ್ಟು ವರ್ಷ ಆಯ್ತು ಬಿಡು ಏಲಕ್ಕಿ ಗಿಡ ಹಾಕ್ಬಿಟ್ಟು?
ಒಂದು ವರ್ಷ ಆಗಿದೆ ಸರ್ ಏಲಕ್ಕಿ ಗಿಡ ಹಾಕಿ. 3 ವರ್ಷಕ್ಕೆ ಫಸಲು ಕೊಡುತ್ತೆ.
ಹ್ಞೂ.
ಇನ್ನು ತಗೊಂಡವರು ಬೇಕಾದ್ರೆ ಕಂಟಿನ್ಯೂ ಮಾಡ್ಕೋಬೇಕು.
ಅದೇನು ಕಾಡು ಕಂಡಂಗೆ ಆಗುತ್ತಲ್ಲ, ಅದೇನು ಪಕ್ಕದ ಗಿಡ ಅದು ಹೆಂಗೆ ಆಗಿರೋದು?
ಅದು ಒಂಚೂರು ಪೆಂಡಿಂಗ್ ಇದೆ ಸರ್, ಒಂದು 79 ಅಷ್ಟು ಪೆಂಡಿಂಗ್ ಇದೆ.
ಹಾಂ.
ಇನ್ನು ಬಾಕಿ 4 ಎಕರೆಯಲ್ಲಿ ಫುಲ್ ಏಲಕ್ಕಿನ ಹಾಕಿದ್ದಾರೆ.
ಅದು ಎಲ್ಲ ಕ್ಲಿಯರ್ ಇದೆ, ಕಾಡು ಥರ ಕಾಣಲ್ವಾ ಅದು, ಜಮೀನು ಥರನೇ ಕಾಣುತ್ತಾ?
ಹಾ, ಜಮೀನ್ ತರನೇ ಕಾಣುತ್ತೆ ಸರ್, ಎಲ್ಲ ಕಾಡೆಲ್ಲ ಕಡ್ದು ಕ್ಲೀನ್ ಆಗಿದೆ.
ಅದು ಕ್ಲೀನಾಗಿದೆಯಾ?
ಹಾ ಹೌದು, ಇನ್ನು ಕೆರೆ ಸಮೇತ ಇದೆ ಸರ್, ಕೆರೆಗೆ ಪೈಪು ಎಲ್ಲ ಇದೆ, ಎಲ್ಲ ಆಲ್ರೆಡಿ ಇದೆ.
ಬೋರ್ವೆಲ್ ಇದೆ ತೋಟದಲ್ಲಿ?
ಹಾ, ಬೋರ್ವೆಲ್ ಇಲ್ಲ ಸರ್, ಅಂದ್ರೆ ಗ್ರಾವಿಟಿ ವಾಟರ್ ಬರುತ್ತೆ ಹೊಳೆಯಿಂದ ಕೆರೆಗೆ, ಕೆರೆಯಿಂದ ಮೋಟ್ರು.
ಹ್ಞೂ. ಆ ಥರನಾ ಪಂಪ್ ಸೆಟ್ ಹಾಕೊಂಡು ಓಡಿಸ್ಬೇಕಾ ನೀರು?
ಹಾ ಹೌದು ಸರ್.
ಜಮೀನ್ ಮೇಲೆ ಲೋನ್ ಏನಾರು ತೊಗೊಂಡ್ರಾ?
ಹಾ, ಏನಿಲ್ಲ ಸರ್, ಏನಿಲ್ಲ.
ಎಲ್ಲಿ ಲೊಕೇಶನ್ ಇರೋದು ಪ್ರಾಪರ್ಟಿ?
ಪ್ರಾಪರ್ಟೀಸ್ ಬಂದು ಕೊಡಗು ಮಡಿಕೇರಿ ಹತ್ರ ಸರ್, ಮಡಿಕೇರಿಯಿಂದ 28 ಕಿಲೋಮೀಟರ್ ಅಮಿಯಾಲ ಅಂತ ಒಂದು ಊರು ಬರುತ್ತೆ.
ಅದು ಗ್ರಾಮ ಯಾವುದು ಬರುತ್ತೆ ಜಮೀನಿಗೆ?
ಅಮಿಯಾಲ.
ಅಮ್ಮಿಯಲ್ಲ. ಹೋಬಳಿ ಯಾವುದು ಬರುತ್ತೆ, ತಹಸೀಲ್ ಆಫೀಸು?
ಮಡಿಕೇರಿ ಬರುತ್ತೆ ಸರ್.
ಮಡಿಕೇರಿ.
ಹೌದು.
ಮಡಿಕೇರಿಯಿಂದ ಎಷ್ಟು ದೂರ ಆಗುತ್ತೆ ಜಮೀನು ಪ್ರಾಪರ್ಟಿ?
ಮಡಿಕೇರಿಯಿಂದ 22 ಕಿಲೋಮೀಟರ್ ಬರುತ್ತೆ.
ಜಮೀನಿಗೆ ರಸ್ತೆ ಸಂಪರ್ಕ ಎಲ್ಲ ಚೆನ್ನಾಗಿದೆ, ಕಾರು ಬೈಕ್ ಎಲ್ಲ ಹೋಗ್ತಾವ?
ಅಂದ್ರೆ ಸರ್ 4x4 ಗಾಡಿ ಮಾತ್ರ ಹೋಗೋದು ಸರ್, ಟೂ ವೀಲರ್ ಎಲ್ಲ ಹೋಗೋದು ಕಷ್ಟ.
ಹ್ಞೂ.
ಅಂದ್ರೆ ಮೇಲೆ ಬೇಕಾದ್ರೆ ಇದು ರೆಸಾರ್ಟ್ಗೆಲ್ಲ ಆಪ್ಷನ್ ಇದೆ ಸರ್, ಅಂದ್ರೆ ಬೆಟ್ಟದ ಮೇಲೆ.
ಹ್ಞೂ.
ಅಂದ್ರೆ 4x4 ಮಾತ್ರ ಹೋಗೋದು ಸರ್ ಗಾಡಿ.
ಹೌದಾ? ಈಗ ಅದರಲ್ಲಿ 4 ಎಕರೆ ಕ್ಲೀನ್ ಆಗಿದೆ, ಇನ್ನೊಂದು ಸ್ವಲ್ಪ 0.25% ಇನ್ನು ಹಂಗೆ ಬಿಟ್ಟಿದ್ದೀರಾ ಅದನ್ನು ಕಾಡು ಬಿಟ್ಟಂಗೆ?
ಅಂದ್ರೆ ಎಲ್ಲ ಕಾಡ್ ಕಡ್ದಾಗಿದೆ ಸರ್, ಅಂದ್ರೆ ಗಿಡ ಹಾಕೋದು ಮಾತ್ರ ಪೆಂಡಿಂಗ್ ಇರೋದು.
ಹ್ಞೂ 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 ಕಾಡೆಲ್ಲ ಕ್ಲೀನ್ ಆಗಿದೆಯಾ?
ಹಾ ಹೌದು ಹೌದು, ಕ್ಲೀನ್ ಆಗಿದೆ.
ಮತ್ತು ಅದು ಫೋಟೋದಲ್ಲಿ ಕ್ಲೀನ್ ಆಗಿರೋದು ಯಾವುದು ಆಯ್ಕೆ ಇಲ್ಲ?
ಕ್ಲೀನ್ ಆಗಿರೋದು ಸರ್, ಅದೇ ಅದೇ ತರ ತೋರಿಸುತ್ತೆ ಸರ್, ಅಂದ್ರೆ ಮರ ಜಾಸ್ತಿ ತೆಗ್ದಿಲ್ಲ ಸರ್, ಅದಕ್ಕೋಸ್ಕರ.
ಹ್ಞೂ ಹ್ಞೂ.
ಹಾ.
ಮತ್ತು ಬೇರೆ ಯಾರ್ದು ಜಮೀನ್ದಾರ ತಕರಾರು ಕೇಸು ಆ ಥರ ಏನಿದೆಯಾ ಜಮೀನ್ ಮೇಲೆ?
ಹಾ, ಏನಿಲ್ಲ ಸರ್, ಏನಿಲ್ಲ.
ಏನು ಹೇಳ್ತೀರಿ ಎಕರೆ ರೇಟು?
90, ಅದೇ 19 ಆಫ್ ಹೇಳ್ತಿದೀವಿ ಸರ್.
ಒಂದು ಎಕರೆಗೆ?
19.5. ಹಾ, 19.5.
ಒಂದು ಎಕರೆಗೆ?
ಹಾ ಹೌದು.
ಸರ್, ಇನ್ನೂ 500 ಲೇಟ್ ಆಗ್ಬೋದು?
ಫೈನಲ್ ಅಂದ್ರೆ ಸರ್ ಒಂದು 19ಗೆ, ಒಂದು 50, 19 ಆಗ್ಬೋದು ಸರ್.
ಸರ್, ಅಲ್ಲಿ ಜಮೀನಲ್ಲಿ ಏನಾದ್ರು ಬೆಳೆ ಹಾಕಿದ್ರೆ ಯಾವ್ದಾರು ತಕರಾರು ಏನಾರು ಯಾರು ಪ್ರಾಬ್ಲಮ್ ಮಾಡೋದು, ಜಮೀನಿಗೆ ಬೆಳೆಗೆ ತೊಂದರೆ ಆಗೋದು ಆ ಥರ ಏನಾರು ಇದೆಯಾ?
ಹಾ ಏನಿಲ್ಲ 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 ಸರ್. ಏನಿಲ್ಲ.
ಕಾಡಿದೆಯಲ್ಲ ಆ ಥರ?
ಹಾ ಏನಿಲ್ಲ. ಏನಿಲ್ಲ ಸರ್.
ಸುತ್ತಮುತ್ತೆಲ್ಲ ಜಮೀನು ಕ್ಲೀನಾಗಿದೆಯಾ?
ಹಾ, ಕ್ಲೀನ್ ಆಗಿದೆ ಸರ್. ಅದ್ರದ್ದು ಕೆಳಗಡೆ ತೋಟದಲ್ಲೂ ಏಲಕ್ಕಿ ಎಲ್ಲ ಇದೆ, ಚೆನ್ನಾಗಿದೆ. ಅಂದ್ರೆ ನಮ್ ಕಡೆಯಲ್ಲಿ ಎಲ್ಲ ಆಗುತ್ತೆ ಸರ್, ಮಣ್ಣು ಚೆನ್ನಾಗಿರುತ್ತಲ್ಲ.
ವರ್ಷಕ್ಕೆ ಬರುತ್ತೆ ಏಲಕ್ಕಿ, ಮಂತ್ಲಿ ಬರುತ್ತೆ ಅದು ಬೆಳೆ?
ಸರ್ ಇದು ಹೈಬ್ರಿಡ್ ಹಾಕಿರೋದು ಸರ್, ಇದು 3 ವರ್ಷಕ್ಕೆ ಫಸಲು.
ಹ್ಞೂ.
3 ವರ್ಷಕ್ಕೆ ಫಸಲು ಅಂದ್ರೆ ಸರ್ ಅಕ್ಟೋಬರ್ ತಿಂಗಳಲ್ಲಿ 3 ವರ್ಷ ಆದ್ಮೇಲೆ ಅಕ್ಟೋಬರ್ ತಿಂಗಳು ಒಂದ್ ತಿಂಗಳು ಮಾತ್ರ ಕೊಯ್ಯೋಕ್ ಸಿಗೋದಿಲ್ಲ ಸರ್, ಇನ್ನು ವರ್ಷ ಇಡೀ ಕುಯ್ತಾನೆ ಇರ್ಬೋದು.
ನೀವು ಒಂದ್ಸರಿ ಅದು ಮಾರಿರ, ಆ ಥರ ತೊಗೊಂಬಿಟ್ಟು ಸೇಲ್ ಮಾಡಿರಾ?
ಹಾ, ಮಾಡಿದೀವಿ ಸರ್.
ಎಷ್ಟು ಸರಿ ಮಾಡಿದಿರಾ?
ಸೇಲ್ ಅಂದ್ರೆ ಸರ್ ನಾನು ತುಂಬಾ ಕಡೆ ಮಾಡ್ಸಿದ್ದೀನಿ.
ಹ್ಞೂ.
ಹಾ.
ಒಂದು ಸರಿ ಕಟ್ಟಿಂಗ್ ಮಾಡಿದ್ರೆ ಎಷ್ಟು ಬರ್ಬೋದು ಮ್ಯಾಕ್ಸಿಮಮ್ ಅಮೌಂಟ್ ಅದರಿಂದ?
ಸರ್ ಇದು ಕೆಜಿಗೆ 4,000 3,000 ಆ ತರ ಬರುತ್ತೆ ಸರ್, ಒಂದು ಕೆಜಿ ಒಣಗಿಸಿ.
ಒಂದು ಗಿಡದಲ್ಲಿ ಅಮ್ಮಮ್ಮ ಅಂದ್ರೆ ಒಂದು 3-4 ಕೆಜಿ ಬರುತ್ತೆ ಸರ್ ಒಣಗಿಸಿ.
ಹೌದಾ?
ಹಾ.
ಅದು ತೊಗೊಂಡ್ರೆ ಏನು ಲಾಸ್ ಇಲ್ಲ, ಆರಾಮಾಗಿ ಬೆನಿಫಿಟ್ ತೊಗೋಬೋದು.
ಹಾ, ಏನಿಲ್ಲ ಏನಿಲ್ಲ ಸರ್. ಆದ್ರೆ ಸ್ವಲ್ಪ ಮೇಂಟೈನ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಸರ್. ಹಾಗೆ ಅಮೌಂಟ್ ಅದು ಚೆನ್ನಾಗಿದೆ, ಫಸಲ್ ಬಂದ್ರೆ ಚೆನ್ನಾಗಿರುತ್ತೆ.
ಹ್ಞೂ. ಅಲ್ಲಿ ಮತ್ತೆ ನೀವು ಉಳ್ಕೊಳಕ್ಕೆ ಮನೆ ಆ ಥರ ಏನಾರು ಮಾಡಿದ್ರೆ ಸುಮ್ಮನೆ ಖಾಲಿ ಜಮೀನು ಮಾತ್ರನಾ?
ಹಾ, ಖಾಲಿ ಜಮೀನ್ ಮಾತ್ರ ಇರುತ್ತೆ ಸರ್. ಮನೆ ಏನಿಲ್ಲ.
ಬಟ್ ಹೋಗೋದು ಬರೋದು ಮಾತ್ರ, ಅಲ್ಲಿ ಉಳ್ಕೊಳಕ್ಕಿಲ್ಲ.
ಏನಿಲ್ಲ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಜಮೀನು ಯಾರು ತೊಗೊಂಡ್ರು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾ sir. ಹಾ ಹಾ, okay sir.
Okay, thank you sir.
ಹಾ, welcome.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.